Hi friends, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ನಾಲ್ಕು ತರಗತಿಗಳಲ್ಲಿ ನೂರ ಅರವತ್ತು ವಿಜ್ಞಾನದ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿದ್ದೀವಿ. ಇಲ್ಲಿ ನೂರ ಅರವತ್ತೊಂದರಿಂದ ಎರಡುನೂರವರೆಗೆ ಅಂದರೆ ಟೋಟಲ್ ನಲವತ್ತು ಪ್ರಶ್ನೆಗಳನ್ನು ಇಂದಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದು T E T G P S T R H S T R ಅಷ್ಟೇ ಅಲ್ಲದೆ ಸ್ಟೇಟ್ ಗೌರ್ಮೆಂಟ್ನ ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಯಾರಿಗೆಲ್ಲ ಚಾಪ್ಟರ್ ವೈಸ್ ಕ್ಲಾಸ್ ಬೇಕಲ್ಲ, ಗೌರ್ಮೆಂಟ್ ಸೈನ್ಸ್ ಬುಕ್ನ ಚಾಪ್ಟರ್ ವೈಸ್ ಕ್ಲಾಸ್ ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ T E T G P S T R H S T R science classes ಅಂತ ಇದೆ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ನೂರ ಅರವತ್ತೊಂದನೇ ಪ್ರಶ್ನೆ, ಈ ಕೆಳಗಿನ ಯಾವ ಬ್ಯಾಕ್ಟೀರಿಯಾ ಸಾರಜನಕವನ್ನು ಸ್ಥಿರೀಕರಿಸುತ್ತದೆ? ನೋಡಿ, ಪ್ರಶ್ನೆ ಏನು ಕೇಳಲಾಗಿದೆಪ್ಪ ಅಂದರೆ, ಈ ಕೆಳಗೆ ಕೊಟ್ಟಿರುವಂಥ ಯಾವ ಬ್ಯಾಕ್ಟೀರಿಯಾ ಸಾರಜನಕವನ್ನು ಸ್ಥಿರೀಕರಿಸುತ್ತದೆ ಅಂತ ಕೇಳಲಾಗಿದೆ. ಇದಕ್ಕೆ ನಮ್ಗೆ ಆನ್ಸರೇ ಗೊತ್ತಿಲ್ಲ ಅಂದರೆ ಏನು ಮಾಡಬೇಕು ಅಂತೇಳಿ ನಿನ್ನೊಬ್ಬರು ನನಗೆ ಪ್ರಶ್ನೆ ಕೇಳಿದರು. ಸರ್, ಟೋಟಲ್ ನಮಗೆ ಈ ಕ್ವಶನ್ ಬಗ್ಗೆನೇ ಏನೂ ಗೊತ್ತಿಲ್ಲ, ಈ ಕ್ವಶನ್ ಬಗ್ಗೆನೇ ಟೋಟಲಾಗಿ ಏನೂ ಗೊತ್ತಿಲ್ಲ ಅಂತೇಳಿ ಅಂದಾಗ ನಾವು ಯಾವ ರೀತಿ ಆನ್ಸರ್ ಮಾಡ್ಬೇಕು ಸರ್ ಅಂತೇಳಿ ನಿನ್ನೊಬ್ಬರು ಪ್ರಶ್ನೆ ಕೇಳಿದರು. ಅದಕ್ಕೆ ಇವತ್ತು ಸ್ವಲ್ಪ ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ನೋಡಿ, ನಿಮಗೆ ಪ್ರಶ್ನೆ ಬಗ್ಗೆ ಒಟ್ಟ ಗೊತ್ತಿಲ್ಲಪ್ಪ ಅಂದರೆ ನೀವು ಯಾವುದರ ಮೂಲಕ ಆನ್ಸರ್ ಮಾಡಬೇಕಪ್ಪ ಅಂದರೆ ಎಲಿಮಿನೇಷನ್ ಮೆಥಡ್ ಅಂತ ಬರುತ್ತೆ. ಎಲಿಮಿನೇಷನ್ ಮೆಥಡ್ ಅಂದರೆ ಏನಪ್ಪ ಅಂದರೆ, ಕೆಳಗೇನು ಆಪ್ಷನ್ ಕೊಟ್ಟಿರ್ತಾರಲ್ಲ, ಆ ಆಪ್ಷನ್ಗಳು ಬಗ್ಗೆ ನೀವು ನೋ ಸ್ವಲ್ಪ ಗಮನ ಹರಿಸ್ಬೇಕು. ಅಂದರೆ ಮೊದಲನೇದಾಗಿ ಎಸ್ಚಿರಿಯಾ ಕೊಲೆ ಅಂದರೆ ಈ ಕೊಲೆ ಅಂತ ಕರೀತಾರೆ. ಇದ್ರ ಬಗ್ಗೆ ನಿಮ್ಗೆ ಏನು ಗೊತ್ತಿದೆಯಾ ಅದನ್ನು ನೀವು ನೋಡ್ಕೋಬೇಕು. ನೆಕ್ಸ್ಟ್ ಈ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದೆಯಪ್ಪ ಅಂದರೆ ನೆಕ್ಸ್ಟ್ ರೈಸೋಬಿಯಂ ಬಗ್ಗೆ ನೋಡ್ಕೋಬೇಕು, ಹೌದಾ? ನೆಕ್ಸ್ಟ್ ಲ್ಯಾಕ್ಟೋಬ್ಯಾಸಿಲಸ್ ಬಗ್ಗೆ ಏನು ಗೊತ್ತಿದೆ ನೀವು ಅದನ್ನು ನೋಡ್ಕೋಬೇಕು. ನೆಕ್ಸ್ಟ್ ವಿಬ್ರಿಯೋ ಕಾಲರಾ ಬಗ್ಗೆ ನೋಡ್ಕೋಬೇಕು. ಅಂದರೆ ನಿಮಗೆ ಏನು ಗೊತ್ತಿದೆಯಲ್ಲ ಆಪ್ಷನ್ ಬಗ್ಗೆ, ಆ ಆಪ್ಷನ್ ಬಗ್ಗೆ ನೀವೇನು ಮಾಡಬೇಕು, ಸ್ವಲ್ಪ ರಿಯಲೈಸ್ ಮಾಡ್ಕೋಬೇಕು ಅಲ್ಲಿ ಎಕ್ಸಾಮ್ ಹಾಲ್ನಲ್ಲಿ. ಅವಾಗ ನಿಮಗೆ ಇದಕ್ಕೆ ಆನ್ಸರೇ ಗೊತ್ತಿರಲ್ಲ ತಿಳ್ಕೊಳ್ಳಿ. ಅವಾಗ ನಿಮ್ಗೆ ಏನು ಗೊತ್ತಿರುತ್ತೆ, ಇದು ಈ ಕೊಲೈ ಬಗ್ಗೆ ಫುಲ್ಲಾಗಿ ಗೊತ್ತಿರುತ್ತೆ. ನೆಕ್ಸ್ಟ್ ಲ್ಯಾಕ್ಟೋಬ್ಯಾಸಿಲಸ್ ಬಗ್ಗೆ ಗೊತ್ತಿರುತ್ತೆ. ನೆಕ್ಸ್ಟ್ ವಿಬ್ರಿಯೋ ಕಾಲರಾ ಬಗ್ಗೆಯೂ ಕೂಡ ಫುಲ್ಲಾಗಿ ಗೊತ್ತಿರುತ್ತೆ. ಅಂದರೆ ವಿಬ್ರಿಯೋ ಕಾಲರಾ ಇದು ಕಾಲರಾ ರೋಗವನ್ನು ಉಂಟು ಮಾಡುವಂಥ ಒಂದು ಬ್ಯಾಕ್ಟೀರಿಯಾ. ನೆಕ್ಸ್ಟ್ ಲ್ಯಾಕ್ಟೋಬ್ಯಾಸಿಲಸ್ ಇದು ಹಾಲನ್ನು ಮೊಸರನ್ನಾಗಿ ಪರಿವರ್ತಿಸುವಂಥ ಬ್ಯಾಕ್ಟೀರಿಯಾ. ಈ ಕೊಲೈ ಈ ಕೊಲೈ ಇದು ಮಾನವನ ಕರುಳಿನಲ್ಲಿ ಕಂಡುಬರುವಂಥ ಒಂದು ಬ್ಯಾಕ್ಟೀರಿಯಾ ಆಗಿದೆ. ಹಾಗಾದರೆ ಇಲ್ಲಿ ಉಳ್ಕೊಂಡಿರೋದೇನು ರೈಸೋಬಿಯಂ. ಈ ಮೂರರ ಬಗ್ಗೆ ನಿಮ್ಗೆ ಗೊತ್ತಿದೆ, ಹೌದಾ? ಯಾವುದ್ರ ಬಗ್ಗೆ ಗೊತ್ತಿದೆಯಲ್ಲ ಯಾವುದ್ರ ಬಗ್ಗೆ ಗೊತ್ತು ಮಾಡಿಕೊಂಡು ಉಳಿದಂಥ ಯಾವ್ದು ಗೊತ್ತಿರಲ್ಲ ಅದೇ ಆನ್ಸರ್ ಆಗಿರುತ್ತೆ, ಹೌದಾ? ಆದರೆ ಇವು ಏನು ಮೂರು ಆಪ್ಷನ್ ಇರ್ತಾವಲ್ಲ ಅವುಗಳ ಬಗ್ಗೆ ನಿಮಗೆ ಪರ್ಫೆಕ್ಟಾಗಿ ಮತ್ತು ಜಾಸ್ತಿ ಗೊತ್ತಿರಬೇಕು, ಹೌದಾ? ಕೇವಲ ಒಂದೊಂದು ಪಾಯಿಂಟ್ ಗೊತ್ತಿದ್ದು ನೀವು ಎಲಿಮಿನೇಷನ್ ಮೆಥಡ್ನ ಮಾಡೋಕ್ಕೆ ಆಗಲ್ಲ, ಹೌದಾ? ನೆಕ್ಸ್ಟ್ ಇನ್ನೊಂದು ಏನಾಗುತ್ತೆ, ನಿಮಗೆ ಇಲ್ಲಿ ಕೊಟ್ಟಿರುವಂಥ ನಾಲ್ಕು ಆಪ್ಷನ್ಗಳಲ್ಲಿ ಎರಡು ಆಪ್ಷನ್ಗಳ ಬಗ್ಗೆ ಗೊತ್ತಿರುತ್ತೆ. ಈ ಕೊಲೆ ಬಗ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ, ನಿಮಗೆ ಈ ಕೊಲೆ ಬಗ್ಗೆ ಗೊತ್ತಿಲ್ಲ, ಲ್ಯಾಕ್ಟೋಬ್ಯಾಸಿಲಸ್ ಬಗ್ಗೆ ಗೊತ್ತಿರುತ್ತೆ. ಇದು ಬ್ಯಾಕ್ಟೀರಿಯಾ ಏನು ಮಾಡುತ್ತೆ, ಹಾಲನ್ನು ಮೊಸರನ್ನಾಗಿ ಪರಿವರ್ತಿಸುತ್ತೆ ಅನ್ನೋದು ಗೊತ್ತಿರುತ್ತೆ. ನೆಕ್ಸ್ಟ್ ವಿಬ್ರಿಯೋ ಕಾಲರಾ, ಇದು ಏನು ಮಾಡುತ್ತೆ, ಕಾಲರಾ ರೋಗವನ್ನು ಉಂಟು ಮಾಡುವಂಥ ಬ್ಯಾಕ್ಟೀರಿಯಾ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಹಾಗಾದರೆ ಎರಡು ಗೊತ್ತಿದ್ದಾಗ ಉಳಿದಂತೆ ಎರಡು ಆಪ್ಷನ್ಗಳು ಉಳ್ಕೋತಾವೆ. ಅಂದರೆ ಇಲ್ಲಿ ಏನಾಗುತ್ತೆ, ಫಿಫ್ಟಿ ಫಿಫ್ಟಿ ಚಾನ್ಸಸ್ ಇರುತ್ತೆ. ಈ ರೀತಿಯಾಗಿ ಫಿಫ್ಟಿ ಫಿಫ್ಟಿ ಚಾನ್ಸಸ್ ಇದ್ದಾಗೂ ಕೂಡ ನೀವು ಯಾವುದಾದ್ರೂ ಒಂದನ್ನು ಚಾಯ್ಸ್ ಮಾಡಿದಾಗ ನಿಮಗೆ ಆನ್ಸರ್ ರೈಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತೈತಿ. ಅದಕ್ಕಾಗಿ ನೀವೇನು ಮಾಡಬೇಕು, ಕ್ವಶನ್ ಬಗ್ಗೆ ಒಟ್ಟ ಗೊತ್ತಿಲ್ಲಪ್ಪ ಅಂದರೆ ಎಲಿಮಿನೇಷನ್ ಮೆಥಡನ್ನು ನೀವು ಫಾಲೋ ಮಾಡಬೇಕಾಗುತ್ತೆ, ಓಕೆನಾ? ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ರೈಸೋಬಿಯಂ ಬ್ಯಾಕ್ಟೀರಿಯಾ. ಈ ರೈಸೋಬಿಯಂ ಬ್ಯಾಕ್ಟೀರಿಯಾ ಏನು ಮಾಡುತ್ತಪ್ಪ ಅಂದರೆ ವಾತಾವರಣ ಇದು ಸಾರಿ ಸಾರಜನಕವನ್ನು ಸ್ಥಿರೀಕರಿಸುತ್ತೆ. ಅದರ ಜೊತೆಗೆ ಸೈನೋಬ್ಯಾಕ್ಟೀರಿಯಾ ಬಗ್ಗೆನೂ ಕೂಡ ಹೇಳಿದ್ದೆ ನಾನು. ಅದು ಸೈನೋಬ್ಯಾಕ್ಟೀರಿಯಾ ಏನು ಮಾಡುತ್ತಪ್ಪ ಅಂದರೆ ಅದು ವಾತಾವರಣದಲ್ಲಿರುವಂಥ ಸಾರಜನಕವನ್ನು ಸ್ಥಿರೀಕರಿಸುತ್ತೆ. ನೋಡಿ, ವಾತಾವರಣದಲ್ಲಿರುವಂಥ ಸಾರಜನಕವನ್ನು ಸ್ಥಿರೀಕರಿಸುವ ಬ್ಯಾಕ್ಟೀರಿಯಾ ಸೈನೋಬ್ಯಾಕ್ಟೀರಿಯಾ ಅಥವಾ ನೀಲಿ ಹಸಿರು ಶೈವಲ ಅಂತ ಕೂಡ ಕರಿತೀವಿ. ನೀಲಿ ಹಸಿರು ಶೈವಲ ಮತ್ತು ಸೈನೋಬ್ಯಾಕ್ಟೀರಿಯಾ ಅವೆರಡು ಏನು ಮಾಡುತ್ತಪ್ಪ ಅಂದರೆ ನೀಲಿ ಹಸಿರು ಶೈವಲ ಮತ್ತು ಸೈನೋಬ್ಯಾಕ್ಟೀರಿಯಾ ಅವೆರಡು ಏನು ಮಾಡ್ತಾವಪ್ಪ ಅಂದರೆ ವಾತಾವರಣದಲ್ಲಿರುವಂಥ ಸಾರಜನಕವನ್ನು ಸ್ಥಿರೀಕರಿಸ್ತವು. ಆದರೆ ಕೇವಲ ಸಾರಜನಕವನ್ನು ಸ್ಥಿರೀಕರಿಸುವ ಬ್ಯಾಕ್ಟೀರಿಯಾ ಅಂತ ಕೇಳಿದರೆ ನಿಮಗೆ ರೈಸೋಬಿಯಂ ಮತ್ತು ಆನ್ಸರ್ ಮಾಡಬೇಕು. ಇದು ಮಣ್ಣಿನಲ್ಲಿರುವಂಥ ಸಾರಜನಕವನ್ನು ಸ್ಥಿರೀಕರಿಸುತ್ತೆ, ಓಕೆನಾ? ನೆಕ್ಸ್ಟ್, ಪ್ಲೇಗ್ ರೋಗವು ಈ ಕೆಳಗಿನ ಯಾವುದರಿಂದ ಹರಡುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಲಿ. ಇಲಿಯಿಂದ ಪ್ಲೇಗ್ ರೋಗ ಹರಡುತ್ತದೆ. ಉಗುರಿಗೆ ಹಚ್ಚಿರುವ ಬಣ್ಣವನ್ನು ತೆಗೆಯಲು ಬಳಸುವ ರಾಸಾಯನಿಕ ಅಥವಾ ನೇಲ್ ಪಾಲಿಶ್ ಅಂತ ಇಂಗ್ಲೀಷ್ನಾಗ ಕರಿತೀವಿ. ನೇಲ್ ಪಾಲಿಶ್ ಏನು ಹಚ್ಕೊಂಡಿರ್ತಾರಲ್ಲ ಅದನ್ನು ರಿಮೂವ್ ಮಾಡೋಕ್ಕೆ ನೇಲ್ ಪಾಲಿಶ್ ರಿಮೂವರ್ ಆಗಿ ಯಾವುದನ್ನು ಬಳಕೆ ಮಾಡ್ತೀರಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆ್ಯಸಿಟೋನ್. ಆ್ಯಸಿಟೋನನ್ನು ಉಗುರಿಗೆ ಹಚ್ಚಿರುವಂಥ ಬಣ್ಣವನ್ನು ತೆಗೆಯಲು ಬಳಕೆ ಮಾಡಲಾಗುತ್ತೆ. ದ್ರವ್ಯದ ಯಾವ ಸ್ಥಿತಿಯಲ್ಲಿ ಕಣಗಳ ನಡುವಿನ ಆಕರ್ಷಣಾ ಬಲವು ಗರಿಷ್ಠವಾಗಿರುತ್ತೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಘನ. ಘನ ವಸ್ತುವಿನಲ್ಲಿ ಆ ದ್ರವ್ಯದಲ್ಲಿ, ಆ ಘನ ದ್ರವ್ಯದಲ್ಲಿ ಏನಾಗುತ್ತೆ, ಕಣಗಳ ನಡುವಿನ ಆಕರ್ಷಣಾ ಬಲ ಏನಾಗಿರುತ್ತೆ, ಗರಿಷ್ಠವಾಗಿರುತ್ತೆ, ಹೌದಾ? ಮತ್ತು ಕಣಗಳು ಇಲ್ಲಿ ಹೆಂಗಿರ್ತಾವಪ್ಪ ಅಂದರೆ ಒತ್ತೆತ್ತಾಗಿ ಜೋಡಣೆ ಆಗಿರ್ತವು. ಜೀವಕೋಶವನ್ನು ಕಂಡುಹಿಡಿದ ವಿಜ್ಞಾನಿ? ಇದಕ್ಕೆ ಸರಿಯಾದ ಉತ್ತರ ನಾವು ನೋಡ್ತಾ ಬರೋದಾದರೆ ರಾಬರ್ಟ್ ಹುಕ್. ರಾಬರ್ಟ್ ಹುಕ್ ಅವರು ಏನು ಮಾಡ್ತಾರಪ್ಪ ಅಂದರೆ ಜೀವಕೋಶವನ್ನು ಹದಿನಾರು ನೂರ ಅರವತ್ತೈದರಲ್ಲಿ ಕಂಡುಹಿಡ್ತಾರೆ. ಎಷ್ಟರಲ್ಲಿ? ಹದಿನಾರು ನೂರ ಅರವತ್ತೈದರಲ್ಲಿ. ಕೋಶೀಯ ವಿಜ್ಞಾನದ ಪಿತಾಮಹ. ಕೋಶೀಯ ವಿಜ್ಞಾನದ ಪಿತಾಮಹ ಅಂತೇಳಿ ನಾವು ಯಾರಿಗೆ ಕರಿತೀವಪ್ಪ ಅಂದರೆ ಇಲ್ಲಿ ಆಪ್ಷನ್ನಲ್ಲಿ ಕೊಟ್ಟಿಲ್ಲ ನಾನು, ಆ ರಾಬರ್ಟ್ ಹುಕ್ ಆಗಬೇಕಾಗಿತ್ತು. ಇದು ರಾಬರ್ಟ್ ಕೋಚ್ ಅಲ್ಲ, ರಾಬರ್ಟ್ ಹುಕ್. ಕೋಶೀಯ ವಿಜ್ಞಾನದ ಪಿತಾಮಹ ಅಂತೇಳಿ ನಾವು ರಾಬರ್ಟ್ ಹುಕ್ ಅವರನ್ನು ಕರಿತೀವಿ. ನೆಕ್ಸ್ಟ್, ಜೀವಕೋಶ ಅಥವಾ ಸೂಕ್ಷ್ಮಾಣು ಜೀವಿಗಳ ಗಾತ್ರವನ್ನು ಅಳೆಯುವ ಮಾನ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮೈಕ್ರಾನ್. ನಾವು ಜೀವಕೋಶಗಳ ಗಾತ್ರ ಅಥವಾ ಸೂಕ್ಷ್ಮಾಣು ಜೀವಿಗಳ ಗಾತ್ರವನ್ನು ಅಳೆಯಲು ಮೈಕ್ರಾನ್ ಎಂಬ ಮಾನವನ್ನು ಬಳಕೆ ಮಾಡ್ತೀವಿ. ಜೀವಕೋಶಗಳನ್ನು ಎಣಿಸಲು ಬಳಸುವ ಉಪಕರಣ ಯಾವುದಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಸೈಟೋಮೀಟರ್. ಸೈಟೋಮೀಟರನ್ನು ನಾವು ಜೀವಕೋಶಗಳನ್ನು ಎಣಿಸಲು ಬಳಕೆ ಮಾಡ್ತೀವಿ.
ಅತಿ ದೊಡ್ಡ ಜೀವಕೋಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಸ್ಟ್ರಿಚ್ನ ಮೊಟ್ಟೆ. ಆಸ್ಟ್ರಿಚ್ನ ಮೊಟ್ಟೆ ಇದು ಅತಿ ದೊಡ್ಡ ಜೀವಕೋಶವಾಗಿದೆ. ಹಾಗಾದರೆ ಮಾನವನ ದೇಹದಲ್ಲಿ ಕಂಡುಬರುವಂಥ ಅತಿ ದೊಡ್ಡ ಜೀವಕೋಶ ಅಂತ ಕೇಳಿದರೆ ಹೆಣ್ಣಿನ ಅಂಡ. ಯಾವುದು? ಹೆಣ್ಣಿನ ಅಂಡ. ಇದು ಏನಪ್ಪ ಅಂದರೆ ಮಾನವನ ದೇಹದಲ್ಲಿ ಮಾನವನ ದೇಹದಲ್ಲಿ ಕಂಡುಬರುವಂಥ ಅತಿ ದೊಡ್ಡ ಜೀವಕೋಶವಾಗಿದೆ. ಹಾಗಾದರೆ ಓವರಾಲ್ ಆಗಿ ಅತಿ ದೊಡ್ಡ ಜೀವಕೋಶ ಆಸ್ಟ್ರಿಚ್ನ ಮೊಟ್ಟೆ. ಓಕೆನಾ? ನೆಕ್ಸ್ಟ್, ಕೋಶ ಸಿದ್ಧಾಂತವನ್ನು ಅಥವಾ ಇದನ್ನು ಸೆಲ್ ಥಿಯರಿ ಅಂತ ಕೂಡ ಕರಿತೀವಿ. ಇದನ್ನು ಮಂಡಿಸಿದ ವಿಜ್ಞಾನಿ ಯಾರು ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಎ ಸ್ಲೀಡನ್ ಮತ್ತು ಶ್ವಾನ್. ಸ್ಲೀಡನ್ ಮತ್ತು ಶ್ವಾನ್ ಅವರು ಶ್ವಾನ್ ಅವರು ಏನು ಮಾಡ್ತಾರಪ್ಪ ಅಂದರೆ ಕೋಶ ಸಿದ್ಧಾಂತವನ್ನು ಮಂಡನೆ ಮಾಡ್ತಾರೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಸಸ್ಯ ಜೀವಕೋಶದಲ್ಲಿ ಕಂಡುಬರುತ್ತದೆ ಆದರೆ ಪ್ರಾಣಿಯ ಜೀವಕೋಶದಲ್ಲಲ್ಲ? ನೋಡಿ, ಈ ಕೆಳಗೆ ಕೊಟ್ಟಿರುವಂಥ ಯಾವುದು ಕಣದಂಗ ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಂಡು ಬರ್ತೈತೆ, ಆದರೆ ಅದು ಪ್ರಾಣಿ ಜೀವಕೋಶದಲ್ಲಿ ಕಂಡುಬರಲ್ಲ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನಾವು ನೋಡ್ತಾ ಬರೋದಾದರೆ ಕೋಶ ಭಿತ್ತಿ. ಈ ಕೋಶ ಭಿತ್ತಿಯು ಕೇವಲ ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಂಡುಬರುತ್ತೆ. ಓಕೆನಾ? ನೆಕ್ಸ್ಟ್, ಮೈಟೋಕಾಂಡ್ರಿಯಾಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಈ ಹೇಳಿಕೆಗಳನ್ನು ನೋಡ್ತಾ ಬರೋಣ. ಇದನ್ನು ಜೀವಕೋಶದ ಉಸಿರಾಟ ಕೇಂದ್ರ ಎನ್ನುವರು. ಅಡಿ ಮೈಟೋಕಾಂಡ್ರಿಯಾವನ್ನು ಜೀವಕೋಶದ ಉಸಿರಾಟ ಕೇಂದ್ರ ಅಂತ ಕರೀತಾರೆ. ಇದು ಸರಿಯಾಗಿದೆಯಾ ತಪ್ಪಾಗಿದೆಯಾ ಅಂತ ನೋಡ್ತಾ ಬರೋದಾದರೆ ಈ ಹೇಳಿಕೆ ಸರಿಯಾಗಿದೆ. ಇದು ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರವಾಗಿದೆ. ಮೈಟೋಕಾಂಡ್ರಿಯಾ ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರವಾಗಿದೆ. ಇದು ಕೂಡ ಹೇಳಿಕೆ ಸರಿಯಾಗಿದೆ. ಇದರಲ್ಲಿ ಎ ಟಿ ಪಿ ರೂಪದಲ್ಲಿ ಶಕ್ತಿ ಉತ್ಪತ್ತಿಯಾಗುತ್ತದೆ. ಮೈಟೋಕಾಂಡ್ರಿಯಾದಲ್ಲಿ ಶಕ್ತಿ ಯಾವ ರೂಪದಲ್ಲಿ ಉತ್ಪಾದ ಉತ್ಪತ್ತಿಯಾಗುತ್ತೆ ಅಂದರೆ ಎ ಟಿ ಪಿ ರೂಪದಲ್ಲಿ ಉತ್ಪತ್ತಿಯಾಗುತ್ತೆ. ಇದು ಕೂಡ ಸರಿಯಾಗಿದೆ. ಹಾಗಾದರೆ ಆನ್ಸರ್ ಏನಾಗುತ್ತೆ? ಆಪ್ಷನ್ ಡಿ, ಮೇಲಿನ ಎಲ್ಲವೂ ಸರಿ. ಓಕೆನಾ? ಎ ಟಿ ಪಿಯ ವಿಸ್ತೃತ ರೂಪ. ಎ ಟಿ ಪಿಯ ವಿಸ್ತೃತ ರೂಪವನ್ನು ನಾವು ನೋಡ್ತಾ ಬರೋದಾದರೆ ಅಡಿನೋಸೈನ್ ಟ್ರೈಫಾಸ್ಫೇಟ್. ಏನು? Adenosine triphosphate. ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಎಂದು ಯಾವುದನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ತಾ ಬರೋದಾದರೆ ರೈಬೋಸೋಮ್. ರೈಬೋಸೋಮನ್ನು ನಾವು ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಅಂತ ಕರಿತೀವಿ. ಯಾಕಪ್ಪ ಅಂದರೆ ಈ ರೈಬೋಸೋಮ್ ಏನು ಮಾಡುತ್ತಪ್ಪ ಅಂದರೆ ಜೀವಕೋಶದಲ್ಲಿ ಪ್ರೋಟೀನನ್ನು ಉತ್ಪತ್ತಿ ಮಾಡುತ್ತೆ. ಪ್ರೋಟೀನನ್ನು ಉತ್ಪತ್ತಿ ಮಾಡೋದ್ರಿಂದ ಇದನ್ನು ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಅಂತೇಳಿ ನಾವು ಕರಿತೀವಿ. ಗಾಲ್ಗಿ ಸಂಕೀರ್ಣವನ್ನು ಕಂಡುಹಿಡಿದವರು? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಕೆಮಿಲಿಯೋ ಗಾಲ್ಗಿ. ಕೆಮಿಲಿಯೋ ಗಾಲ್ಗಿ ಅವರು ಏನು ಮಾಡ್ತಾರಪ್ಪ ಅಂದರೆ ಗಾಲ್ಗಿ ಸಂಕೀರ್ಣವನ್ನು ಕಂಡುಹಿಡಿತಾರೆ.
ಜೀವಕೋಶದ ರಾಸಾಯನಿಕ ಕಾರ್ಖಾನೆ. ಜೀವಕೋಶದ ರಾಸಾಯನಿಕ ಕಾರ್ಖಾನೆ ಅಂತ ಯಾವುದು ಕರಿತೀವಪ್ಪ ಅಂದರೆ ಗಾಲ್ಗಿ ಸಂಕೀರ್ಣವನ್ನು ನಾವು ಜೀವಕೋಶದ ರಾಸಾಯನಿಕ ಕಾರ್ಖಾನೆ ಅಂತೇಳಿ ಕರಿತೀವಿ. ನೋಡಿ, ನಾವು ರೈಬೋಸೋಮನ್ನು ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಅಂತ ಕರೆದಿದ್ದೀವಿ. ಏನಂತ? ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಅಂತ ಕರೆದಿದ್ದೀವಿ. ಗಾಲ್ಗಿ ಸಂಕೀರ್ಣವನ್ನು ಜೀವಕೋಶದ ರಾಸಾಯನಿಕ ಕಾರ್ಖಾನೆ ಅಂತೇಳಿ ಕರಿತಾ ಇದ್ದೀವಿ. ಅದೇ ರೀತಿಯಾಗಿ ಲೈಸೋಸೋಮ್ಗಳಿಗೆ ಜೀವಕೋಶದ ಆತ್ಮಹತ್ಯಾ ಚೀಲ ಅಥವಾ ಆತ್ಮಹತ್ಯಾ ಸಂಚಿ ಅಂತೇಳಿ ಕರಿತೀವಿ. ಓಕೆನಾ? ನೆಕ್ಸ್ಟ್, ಸೆಂಟ್ರಿಯೋಲ್ ಈ ಕೆಳಗಿನ ಯಾವ ಜೀವಕೋಶದಲ್ಲಿ ಕಂಡುಬರುತ್ತದೆ? ನೋಡಿ, ಸೆಂಟ್ರಿಯಲ್ ಎಂಬುವಂಥ ಒಂದು ಕಣದಂಗ ಯಾವ ಜೀವಕೋಶದಲ್ಲಿ ಕಂಡುಬರುತ್ತೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಪ್ರಾಣಿ ಜೀವಕೋಶ. ಸೆಂಟ್ರಿಯೋಲ್ ಎಂಬುದು ಇದು ಕೇವಲ ಪ್ರಾಣಿ ಜೀವಕೋಶದಲ್ಲಿ ಕಂಡುಬರುವಂಥ ಒಂದು ಕಣದಂಗವಾಗಿದೆ. ಜೀವಕೋಶದ ಆತ್ಮಹತ್ಯಾ ಚೀಲ ಅಥವಾ ಆತ್ಮಹತ್ಯಾ ಸಂಚಿ ಎಂದು ಕರೆಯಲ್ಪಡುವ ಕಣದಂಗ ಯಾವುದತ್ತೆ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಲೈಸೋಸೋಮ್. ಲೈಸೋಸೋಮ್ಗಳನ್ನು ನಾವು ಜೀವಕೋಶದ ಆತ್ಮಹತ್ಯಾ ಚೀಲ ಅಥವಾ ಆತ್ಮಹತ್ಯಾ ಸಂಚಿ ಅಂತ ನಾವು ಕರಿತೀವಿ. ನೆಕ್ಸ್ಟ್, ಈ ಕೆಳಗಿನ ಯಾವುದು ಬೆಳವಣಿಗೆಯ ಗ್ರಂಥಿಯಾಗಿದೆ? ನಾವು ಒಂದು ಈ ಕೆಳಗೆ ಕೊಟ್ಟಿರುವಂಥ ಗ್ರಂಥಿಗಳಲ್ಲಿ ಒಂದನ್ನು ನಾವು ಏನಂತ ಕರಿತೀವಿ? ಬೆಳವಣಿಗೆಯ ಗ್ರಂಥಿ ಅಂತೇಳಿ ಕರಿತೀವಿ. ಹಾಗಾದರೆ ಯಾವ ಗ್ರಂಥಿಯನ್ನು ಕರಿತೀವಿ ಅಂತ ನೋಡ್ತಾ ಬರೋದಾದರೆ ಪಿಟ್ಯೂಟರಿ ಗ್ರಂಥಿ. ಪಿಟ್ಯೂಟರಿ ಗ್ರಂಥಿಯನ್ನು ನಾವೇನಂತ ಕರಿತೀವಿ? ಬೆಳವಣಿಗೆಯ ಗ್ರಂಥಿ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ವ್ಯಕ್ತಿತ್ವದ ಹಾರ್ಮೋನ್ ಎಂದು ಈ ಕೆಳಗಿನ ಯಾವ ಹಾರ್ಮೋನನ್ನು ಕರೆಯುತ್ತಾರೆ? ನೋಡಿ, ನಾವು ಇಲ್ಲಿ ಕೊಟ್ಟಿರುವಂಥ ಥೈರಾಕ್ಸಿನ್ ಹಾರ್ಮೋನ್ ಇದೆಯಲ್ಲ, ಈ ಥೈರಾಕ್ಸಿನ್ ಹಾರ್ಮೋನನ್ನು ವ್ಯಕ್ತಿತ್ವದ ಹಾರ್ಮೋನ್ ಅಂತೇಳಿ ಕರಿತೀವಿ. ಇಂಪಾರ್ಟೆಂಟ್, ಇವೆಲ್ಲ ಕ್ವಶನ್ಗಳು ಇಂಪಾರ್ಟೆಂಟ್ ಇದ್ದಾವೆ. ಇವೆಲ್ಲ ಗೌರ್ಮೆಂಟ್ ಬುಕ್ಸ್ನಲ್ಲಿರುವಂಥ ಕ್ವಶನ್ಸ್ಗಳನ್ನೇ ಮಾಡ್ತಾಯಿದ್ದೀನಿ. ನೆಕ್ಸ್ಟ್, ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಎಂದು ಕರೆಯಲ್ಪಡುವ ಹಾರ್ಮೋನ್. ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತೇಳಿ ನಾವು ಯಾವ ಹಾರ್ಮೋನನ್ನು ಕರಿತೀವಿ ಅಂತ ನೋಡ್ತಾ ಬರೋದಾದರೆ ಅಡ್ರಿನಲಿನ್ ಹಾರ್ಮೋನ್. ಯಾವ ಹಾರ್ಮೋನ್? ಅಡ್ರಿನಲಿನ್ ಹಾರ್ಮೋನನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಕರಿತೀವಿ. ಥೈರಾಕ್ಸಿನ್ ಹಾರ್ಮೋನನ್ನು ವ್ಯಕ್ತಿತ್ವದ ಹಾರ್ಮೋನ್ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಬೆಳವಣಿಗೆಯ ಗ್ರಂಥಿ ಅಂತೇಳಿ ನಾವು ಪಿಟ್ಯೂಟರಿ ಗ್ರಂಥಿಯನ್ನು ಕರಿತೀವಿ. ಓಕೆನಾ? ಪ್ರಪಂಚದ ಮೊದಲ ಪ್ರಣಾಳ ಶಿಶುವಿನ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಲೂಯಿಸ್ ಬ್ರೌನ್. ಲೂಯಿಸ್ ಬ್ರೌನ್ ಅವರು ಪ್ರಪಂಚದ ಮೊದಲ ಪ್ರಣಾಳ ಶಿಶು. ಎಷ್ಟರಲ್ಲಿ ಇವರು ಜನಿಸ್ತಾರಪ್ಪ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ. ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಜನಿಸ್ತಾರೆ. ಹಾಗಾದರೆ ಲೂಯಿಸ್ ಬ್ರೌನ್ ಅವರು ಏನು ಪ್ರಪಂಚದ ಮೊದಲ ಮೊದಲ ಪ್ರಣಾಳ ಶಿಶು ಆದ್ರಲ್ಲ, ಇದಕ್ಕೆ ಕಾರಣೀಕರ್ತರಾದಂಥ ವೈದ್ಯರು ಯಾರ್ಯಾರಪ್ಪ ಅಂದರೆ ರಾಬರ್ಟ್ ಎಡ್ವರ್ಡ್ ರಾಬರ್ಟ್ ರಾಬರ್ಟ್ ಎಡ್ವರ್ಡ್ ಮತ್ತು ಇನ್ನೊಬ್ಬರು ಪ್ಯಾರಿಕ್ ಸ್ಟೆಪ್ಟೋ, ಪ್ಯಾರಿಕ್ ಸ್ಟೆಪ್ಟೋ ಅವರು. ಇವರು ಯಾವ ದೇಶದವರಪ್ಪ ಅಂದರೆ ಇವರು ಇಂಗ್ಲೆಂಡ್ ದೇಶದವರು, ಇಂಗ್ಲೆಂಡ್ ದೇಶದವರು. ಇಂಗ್ಲೆಂಡ್ ದೇಶದ ರಾಬರ್ಟ್ ಎಡ್ವರ್ಡ್ ಮತ್ತು ಪ್ಯಾರಿಕ್ ಸ್ಟೆಪ್ಟೋ ಅವರು ಏನು ಮಾಡ್ತಾರೆ, ಪ್ರಪಂಚದ ಮೊದಲ ಪ್ರಣಾಳ ಶಿಶುವನ್ನು ಇವರು ಕ ಜನನಕ್ಕೆ ಕಾರಣ ಆಗ್ತಾರೆ. ಹೌದಾ? ನೆಕ್ಸ್ಟ್, ಇವರಿಬ್ಬರು ಕೂಡ ವೈದ್ಯರು. ಭಾರತದ ಮೊದಲ ಪ್ರಣಾಳ ಶಿಶು, ಇದಕ್ಕೆ ಸರಿಯಾದ ಉತ್ತರ ದುರ್ಗಾ ಕಾನುಪ್ರಿಯ ಅಗರ್ವಾಲ್. ಭಾರತದ ಮೊದಲ ಪ್ರಣಾಳ ಶಿಶುವಿನ ಹೆಸರೇನಪ್ಪ ಅಂದರೆ ದುರ್ಗಾ ಕಾನುಪ್ರಿಯ ಅಗರ್ವಾಲ್. ಹೌದಾ? ಮತ್ತು ಇಲ್ಲಿ ಭಾರತದಲ್ಲಿ ಮೊದಲ ಪ್ರಣಾಳ ಶಿಶು ಜನನ ಜನನವಾಗಲು ಯಾವ ವೈದ್ಯರು ಕಾರಣೀಭೂತರಾಗಿದ್ದಾರಪ್ಪ ಅಂದರೆ ಸುಭಾಷ್ ಮುಖ್ಯೋಪಾಧ್ಯಾಯ. ಯಾರು? ಸುಭಾಷ್ ಮುಖ್ಯೋಪಾಧ್ಯಾಯ. ನೆಕ್ಸ್ಟ್, ಕೋಶ ಕೇಂದ್ರವನ್ನು ಆವಿಷ್ಕರಿಸಿದವರು. ಕೋಶ ಕೇಂದ್ರವನ್ನು ಆವಿಷ್ಕರಿಸಿದವರು ಯಾರಪ್ಪ ಅಂದರೆ ರಾಬರ್ಟ್ ಬ್ರೌನ್. ಯಾರು? ರಾಬರ್ಟ್ ಬ್ರೌನ್ ಅವರು ಕೋಶ ಕೇಂದ್ರ ಅಥವಾ ಇದನ್ನು ನ್ಯೂಕ್ಲಿಯಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ನ್ಯೂಕ್ಲಿಯಸ್. ನ್ಯೂಕ್ಲಿಯಸನ್ನು ಕಂಡುಹಿಡಿದವರು ಅಥವಾ ಆವಿಷ್ಕರಿಸಿದವರು ಯಾರಪ್ಪ ಅಂದರೆ ರಾಬರ್ಟ್ ಬ್ರೌನ್. ಈ ನ್ಯೂಕ್ಲಿಯಸ್ ಅಥವಾ ಕೋಶ ಕೇಂದ್ರ ಇದೆಯಲ್ಲ, ಇದು ಜೀವಕೋಶದ ಅತಿ ದೊಡ್ಡ ಕಣದಂಗ. ಜೀವಕೋಶದ ಅತಿ ದೊಡ್ಡ ಕಣದಂಗ ಅಂತೇಳಿ ಯಾವುದಂತ ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಏನಂತ ಆನ್ಸರ್ ಮಾಡಬೇಕು? ನ್ಯೂಕ್ಲಿಯಸ್ ಅಥವಾ ನ್ಯೂಕ್ಲಿಯಸ್ ಅಥವಾ ಕೋಶ ಕೇಂದ್ರ ಅಂತೇಳಿ ಆನ್ಸರ್ ಮಾಡಬೇಕು. ಓಕೆನಾ? ನೆಕ್ಸ್ಟ್, ಕಪ್ಪೆಯ ರೂಪ ಪರಿವರ್ತನೆಯಲ್ಲಿ ಕಪ್ಪೆಯ ಬಾಲ ಅದೃಶ್ಯವಾಗಲು ಕಾರಣವಾದ ಕಣದಂಗ ಯಾವುದು? ನೋಡಿ, ಇದು ಇಂಪಾರ್ಟೆಂಟ್ ಆಗುತ್ತೆ ಪ್ರಶ್ನೆ. ಕಪ್ಪೆಯ ರೂಪ ಪರಿವರ್ತನೆಯಲ್ಲಿ ಕಪ್ಪೆಯ ಬಾಲ ಇರುತ್ತಲ್ಲ, ಅದು ಅದೃಶ್ಯಗೊಳ್ಳಲು ಅಂದರೆ ಅದು ಮಾಯವಾಗಲು ಕಾರಣವಾದಂಥ ಒಂದು ಕಣದಂಗ ಯಾವುದಂತೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಲೈಸೋಸೋಮ್. ನಾವೇನು ಆತ್ಮಹತ್ಯಾ ಸಂಚಿ ಅಥವಾ ಆತ್ಮಹತ್ಯಾ ಚೀಲ ಅಂತ ಕರಿತೀವಲ್ಲ ಲೈಸೋಮ್ ಝೋಮ್ಗಳಿಗೆ, ಅವು ಈ ಕಪ್ಪೆಯ ರೂಪ ಪರಿವರ್ತನೆಯಲ್ಲಿ ಕಪ್ಪೆಯ ಬಾಲ ಏನಾದರೂ ಅದೃಶ್ಯಗೊಳ್ಳಲು ಕಾರಣವಾಗಿದೆ ಯಾವುದಪ್ಪ ಅಂದರೆ ಅದೇ ಲೈಸೋಸೋಮ್ ಆಗಿದೆ. ನೆಕ್ಸ್ಟ್, ರಕ್ತವನ್ನು ಪಂಪ್ ಮಾಡಲು ಸಹಾಯ ಮಾಡುವ ದೇಹದ ಅಂಗ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಹೃದಯ. ಹೃದಯವು ರಕ್ತವನ್ನು ಪಂಪ್ ಮಾಡಲು ಸಹಾಯ ಮಾಡುತ್ತೆ. ಹಾಗಾದರೆ ಮಾನವನ ಹೃದಯವು ಎಷ್ಟು ಕೋಣೆಗಳಿಂದ ಕೂಡಿದೆಪ್ಪ ಅಂದರೆ ನಾಲ್ಕು ಕೋಣೆಗಳಿಂದ ಕೂಡಿದೆ. ಎಷ್ಟು ಕೋಣೆ? ನಾಲ್ಕು ಕೋಣೆಗಳು. ಹೌದಾ? ಎಡಹೃತ್ಕರ್ಣ, ಎಡಹೃತ್ಕಕ್ಷಿ, ಬಲಹೃತ್ಕರ್ಣ, ಬಲಹೃತ್ಕಕ್ಷಿ, ಈ ರೀತಿಯಾಗಿ ನಾಲ್ಕು ಕೋಣೆಗಳಿಂದ ಕೂಡಿದೆ. ಡಿ ಎನ್ ಎಯ ವಿಸ್ತೃತ ರೂಪ. ಡಿ ಎನ್ ಎಯ ವಿಸ್ತೃತ ರೂಪ ನೋಡ್ತಾ ಬರೋದಾದರೆ ಡಿ ಆಕ್ಸಿ ರೈಬೋನ್ಯೂಕ್ಲಿಕ್ ಆ್ಯಸಿಡ್. ನೋಡಿ, deoxy ribonucleic acid, option three, option C ಸರಿಯಾದ ಉತ್ತರ ಆಗುತ್ತೆ. ಓಕೆನಾ?
ಆರ್ ಎನ್ ಎಯ ವಿಸ್ತೃತ ರೂಪ. ಇದಕ್ಕೆ ಸರಿಯಾದ ಉತ್ತರ ರೈಬೋ ನ್ಯೂಕ್ಲಿಕ್ ಆ್ಯಸಿಡ್. ಏನಾಗುತ್ತೆ? ರೈಬೋ ನ್ಯೂಕ್ಲಿಕ್ ಆ್ಯಸಿಡ್. ಜೀವಕೋಶದ ಅತಿ ದೊಡ್ಡ ಕಣದಂಗ. ನಾನು ಹಿಂದಿನ ಸ್ಲೈಡ್ನಲ್ಲಿ ಹೇಳಿದ್ದೆ, ಜೀವಕೋಶದ ಅತಿ ದೊಡ್ಡ ಕಣದಂಗ ಯಾವುದಂತ? ಕೋಶ ಕೇಂದ್ರ ಅಥವಾ ನ್ಯೂಕ್ಲಿಯಸ್. ಯಾವುದು? ಕೋಶ ಕೇಂದ್ರ ಅಥವಾ ನ್ಯೂಕ್ಲಿಯಸ್. ಈ ಕೋಶ ಕೇಂದ್ರವನ್ನು ಯಾರು ಕಂಡುಹಿಡಿತಾರೆ ಅಥವಾ ಯಾರು ಆವಿಷ್ಕರಿಸ್ತಾರೆ? Robert Brown. ಯಾರು? Robert Brown. ಈ ಕೆಳಗಿನವುಗಳಲ್ಲಿ ಯಾವುದು ಅನುವಂಶೀಯ ಗುಣಗಳನ್ನು ಹೊಂದಿರುವ ವಸ್ತುವಾಗಿದೆ? ನೋಡಿ, ಈ ಕೆಳಗೆ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ಯಾವುದು ಅನುವಂಶೀಯ ಗುಣವನ್ನು ಹೊಂದಿರುವಂಥ ವಸ್ತುವಾಗಿದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ D N A. D N A ಏನು ಮಾಡುತ್ತಪ್ಪ ಅಂದರೆ ಜೀನ್ಗಳಲ್ಲಿ ಕಂಡುಬರ್ತೈತಿ ಇದು, ಅಂದರೆ ವರ್ಣತಂತುಗಳಲ್ಲಿ. ಇದು ಅನುವಂಶೀಯವಾಗಿ ತಂದೆ ಅಥವಾ ತಾಯಿಯ ಅನುವಂಶೀಯತೆಯನ್ನು ಮಕ್ಕಳಿಗೆ ನೀಡುವಂಥ ಒಂದು ವಸ್ತುವಾಗಿದೆ. ಓಕೆನಾ? ನೆಕ್ಸ್ಟ್, ಕ್ರೋಮೋಸೋಮ್ಗಳು ಯಾವುದರ ಸಂಯೋಜನೆಯಿಂದ ಉಂಟಾಗಿವೆ? ಕ್ರೋಮೋಸೋಮ್ಗಳು ಯಾವುದರ ಸಂಯೋಜನೆಯಿಂದ ಉಂಟಾಗಿದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಡಿ ಎನ್ ಎ ಮತ್ತು ಪ್ರೋಟೀನ್ನ ಸಂಯೋಜನೆಯಿಂದ ಕ್ರೋಮೋಸೋಮ್ಗಳು ಉಂಟಾಗಿವೆ. ನೂರ ತೊಂಬತ್ತೆರಡನೇ ಪ್ರಶ್ನೆ, ನ್ಯೂಕ್ಲಿಯರ್ ಪೊರೆ ಇಲ್ಲದ ಜೀವಕೋಶವನ್ನು ಹೊಂದಿರುವ ಜೀವಿಗಳಿಗೆ ಡ್ಯಾಶ್ ಎನ್ನುವರು. ನೋಡಿ, ನ್ಯೂಕ್ಲಿಯರ್ ಪೊರೆ ಅಂದರೆ ಒಂದು ಜೀವಕೋಶ ಇದೆ, ಆ ಜೀವಕೋಶವು ಏನು ಹೊಂದಿಲ್ಲ? ನ್ಯೂಕ್ಲಿಯ ನ್ಯೂಕ್ಲಿಯರ್ ಪೊರೆಯನ್ನು ಹೊಂದಿಲ್ಲ. ಅಂಥ ಜೀವಕೋಶಗಳಿಗೆ ನಾವೇನಂತ ಕರಿತೀವಿ ಅಂದರೆ ಪ್ರೋಕ್ಯಾರಿಯೋಟ್ಗಳು ಅಂತೇಳಿ ಕರಿತೀವಿ. ಏನಂತ ಕರಿತೀವಿ? ಪ್ರೋಕ್ಯಾರಿಯೋಟ್ಗಳು ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ ಇದೆ, ನ್ಯೂಕ್ಲಿಯರ್ ಪೊರೆ ಇರುವ ಜೀವಕೋಶವನ್ನು ಹೊಂದಿರುವ ಜೀವಿಗಳಿಗೆ ಡ್ಯಾಶ್ ಎನ್ನುವರು. ಆಗಲೇ ನೋಡಿದ್ದು ನಾವು ನ್ಯೂಕ್ಲಿಯರ್ ಪೊರೆ ಇಲ್ಲದ ಜೀವಕೋಶವನ್ನು ಹೊಂದಿರುವಂಥ ಜೀವಿಗಳು ಅಂತ ನೋಡಿದ್ದೀವಿ. ಅಂದರೆ ಜೀವಕೋಶದ ಮೇಲೆ ಏನಿರಲಿಲ್ಲ? ನ್ಯೂಕ್ಲಿಯರ್ ಪೊರೆ ಇರಲಿಲ್ಲ. ಹಾಗಾದರೆ ಇದನ್ನು ಏನು ಇಲ್ಲೇನಿದೆಪ್ಪ ಅಂದರೆ ಜೀವಕೋಶದ ಮೇಲೆ ನ್ಯೂಕ್ಲಿಯರ್ ಪೊರೆ ಇದೆ. ಇಂಥ ಜೀವಕೋಶ ಇಂಥವುಗಳಿಗೆ ಜೀವಿಗಳಿಗೆ ಏನಂತ ಕರಿತೀವಿ ನಾವು? ಯುಕ್ಯಾರಿಯೋಟ್ ಜೀವಿಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್, ಪ್ರೋಕ್ಯಾರಿಯೋಟ್ ಜೀವಕೋಶವು ಎಷ್ಟು ಕ್ರೋಮೋಸೋಮ್ ಹೊಂದಿರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಕೇವಲ ಒಂದೇ ಒಂದು ಕ್ರೋಮೋಸೋಮನ್ನು ಈ ಪ್ರೋಕ್ಯಾರಿಯೋಟ್ ಜೀವಕೋಶವು ಹೊಂದಿರ್ತೈತಿ. ಜೀವಕೋಶದ ಸಾರಿಗೆ ವ್ಯವಸ್ಥೆ ಎಂದು ಕರೆಯಲ್ಪಡುವ ಕಣದಂಗ ಡ್ಯಾಶ್. ನೋಡಿ, ನಾವು ಈ ಕೆಳಗಿನ ಯಾವ ಕಣದಂಗವನ್ನು ಜೀವಕೋಶದ ಸಾರಿಗೆ ವ್ಯವಸ್ಥೆ ಅಂತೇಳಿ ಕರಿತೀವಿ ಅಂತ ನೋಡ್ತಾ ಬರೋದಾದರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮನ್ನು ನಾವೇನಂತ ಕರಿತೀವಿ?
ಜೀವಕೋಶದ ಸಾರಿಗೆ ವ್ಯವಸ್ಥೆ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಲೈಬೋಸೋಮನ್ನು ಏನಂತ ಕರಿತಿದ್ವಿ? ಆತ್ಮಹತ್ಯಾ, ಜೀವಕೋಶದ ಆತ್ಮಹತ್ಯಾ ಚೀಲ ಅಂತ ಕರಿತಿದ್ವಿ ನಾವು ಹಿಂದಿನ ಸ್ಲೈಡ್ನಲ್ಲಿ ನೋಡಿವಿ. ನೆಕ್ಸ್ಟ್, ಮೈಟೋಕಾಂಡ್ರಿಯಾವನ್ನು ಶಕ್ತಿ ಉತ್ಪಾದನಾ ಕೇಂದ್ರ, ಉಸಿರಾಟ ಕೇಂದ್ರ ಅಥವಾ ಶಕ್ತಿ ಉತ್ಪಾದನಾ ಕೇಂದ್ರ ಅಂತೇಳಿ ಕರಿತಿದ್ವಿ. ಹಾಗಾದರೆ ಈ ಜ ಮೈಟೋಕಾಂಡ್ರಿಯಾದಲ್ಲಿ ಶಕ್ತಿಯು ಯಾವ ರೀತಿಯಲ್ಲಿ ಉತ್ಪಾದನೆ ಆಗ್ತಾ ಇತ್ತು? ಎ ಟಿ ಪಿ ರೂಪದಲ್ಲಿ, ಅಡಿನೋಸೈನ್ ಟ್ರೈಫಾಸ್ಫೇಟ್ ರೂಪದಲ್ಲಿ ಉತ್ಪಾದನೆ ಆಗ್ತಾ ಇತ್ತು. ನೆಕ್ಸ್ಟ್, ಜೀವಕೋಶದ ಚಲಾವಣೆಯಲ್ಲಿರುವ ಶಕ್ತಿಯ ನಾಣ್ಯ, ಜೀವಕೋಶದ ಚಲಾವಣೆಯಲ್ಲಿರುವ ಶಕ್ತಿಯ ನಾಣ್ಯ ಅಥವಾ ಅದನ್ನು ಇಂಗ್ಲೀಷ್ನಲ್ಲಿ ಎನರ್ಜಿ ಕರೆನ್ಸಿ ಎಂದು ಯಾವುದನ್ನು ಕರಿತೀವಿ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಎ ಟಿ ಪಿ, ಅಡಿನೋಸೈನ್ ಟ್ರೈಫಾಸ್ಫೇಟನ್ನು ನಾವೇನಂತ ಕರಿತೀವಿ? ಜೀವಕೋಶದ ಚಲಾವಣೆಯಲ್ಲಿರುವಂಥ ಶಕ್ತಿಯ ನಾಣ್ಯ ಅಂತೇಳಿ ಕರಿತೀವಿ. ಜೀವಕೋಶದಲ್ಲಿ ಕಂಡುಬರುವ ಸಂಗ್ರಹಣಾ ಚೀಲಗಳು ಅಥವಾ ಕೊಠಡಿಗಳು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ರಸದಾನಿಗಳು. ಪ್ರಾಣಿಗಳಲ್ಲಿ ಯಾವ ಕ್ರಿಯೆಯ ಮೂಲಕ ಶಕ್ತಿ ಉತ್ಪಾದನೆಯಾಗುತ್ತದೆ? ನೋಡಿ, ಪ್ರಾಣಿಗಳಲ್ಲಿ ಉಸಿರಾಟ ಕ್ರಿಯೆಯ ಮೂಲಕ ಶಕ್ತಿ ಉತ್ಪಾದನೆ ಆಗ್ತೈತಿ. ಯಾವ ಕ್ರಿಯೆಯ ಮೂಲಕ? ಉಸಿರಾಟ ಕ್ರಿಯೆಯ ಮೂಲಕ ಶಕ್ತಿ ಉತ್ಪಾದನೆ ಆಗ್ತೈತಿ. ಮಾನವನ ದೇಹದಲ್ಲಿ ಕಂಡುಬರುವ ಅತಿ ಉದ್ದವಾದ ಜೀವಕೋಶ. ನೋಡಿ, ಮಾನವನ ಜೀವದಲ್ಲಿ ಕಂಡುಬರುವಂಥ ಅತಿ ಉದ್ದವಾದ ಜೀವಕೋಶ ಯಾವುದಂತ ನೋಡ್ತಾ ಬರೋದಾದರೆ ನರಕೋಶ. ಯಾವುದು? ನರಕೋಶ. ಇದು ಮಾನವನ ದೇಹದಲ್ಲಿ ಕಂಡುಬರುವ ಅತಿ ಉದ್ದವಾದ ಜೀವಕೋಶ. ಹಾಗಾದರೆ ಮಾನವನ ದೇಹದಲ್ಲಿ ಕಂಡುಬರುವ ಅತಿ ದೊಡ್ಡ ಜೀವಕೋಶ ಹೆಣ್ಣಿನ ಅಂಡಾಣು ಅಥವಾ ಅಂಡ. ಇದು ಮಾನವನ ಮಾನವನ ದೇಹದಲ್ಲಿ ಕಂಡುಬರುವ ಅತಿ ದೊಡ್ಡ ಅತಿ ದೊಡ್ಡ ಏನಿದು ಜೀವಕೋಶ. ಹಾಂ, ಮಾನವ ದೇಹದಲ್ಲಿ ಕಂಡುಬರುವ ಅತಿ ದೊಡ್ಡ ಜೀವಕೋಶ ಹೆಣ್ಣಿನ ಅಂಡ ಅಥವಾ ಅಂಡಾಣು. ಈ ಆಸ್ಟ್ರಿಚ್ನ ಮೊಟ್ಟೆ ಇದು ಟೋಟಲ್ ಓವರಾಲ್ ಆಗಿ ಅತಿ ದೊಡ್ಡ ಜೀವಕೋಶ. ಎಲ್ಲವನ್ನು ನೋಡಿದಾಗ ನಾವು ಅತಿ ದೊಡ್ಡ ಜೀವಕೋಶ ಯಾವುದಾಗುತ್ತೆ? ಆಸ್ಟ್ರಿಚ್ನ ಮೊಟ್ಟೆ. ಹಾಗಾದರೆ ಮಾನವನ ದೇಹದಲ್ಲಿ ಕಂಡುಬರುವ ಅತಿ ಉದ್ದವಾದ ಜೀವಕೋಶ ಯಾವುದು? ನ್ಯೂರಾ ನರಕೋಶ. ಓಕೆನಾ? ನೆಕ್ಸ್ಟ್ ಎರಡು ನೂರನೇ ಪ್ರಶ್ನೆ, ಜೀವಕೋಶದ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಡ್ಯಾಶ್ ಎನ್ನುವರು. ಜೀವಕೋಶದ ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಸೈಟಾಲಜಿ ಅಂತೇಳಿ ಕರಿತೀವಿ. ಏನಂತ ಕರಿತೀವಿ? ಸೈಟಾಲಜಿ ಅಥವಾ ಕೋಶೀಯ ವಿಜ್ಞಾನ. ಸೈಟಾಲಜಿ ಅಥವಾ ಈ ಕೋಶೀಯ ವಿಜ್ಞಾನವನ್ನು ಇದು ಏನಪ್ಪ ಅಂದರೆ ಜೀವಕೋಶದ ಕುರಿತು ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರ. ಹಾಗಾದರೆ ಸೈಕಾಲಜಿ, ಸೈಕಾಲಜಿ ಅಂದ್ರೇನು?
ಮನೋವಿಜ್ಞಾನದ ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರ. ಸೈಕಾಲಜಿ ಅಂದರೆ ಮನಸ್ಸಿನ ಕುರಿತು ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರ. ಓಕೆನಾ? ಇವಾಗಂತೂ ಅದು ಸೈಕಾಲಜಿ ಆತ್ಮ, ಮನಸ್ಸು, ನೆಕ್ಸ್ಟ್ ಪ್ರಜ್ಞೆ, ಈ ರೀತಿಯಾಗಿ ಚೇಂಜ್ ಆಗ್ತಾನೆ ಬಂದಿದೆ. ಅಂದರೆ ಸೈಕಾಲಜಿ ಅಂದರೆ ಮನೋವಿಜ್ಞಾನ ಅಂತ ಕರಿತೀವಿ. ಓಕೆನಾ? ಮೈಕಾಲಜಿ. ಮೈಕಾಲಜಿ ಅಂದರೆ ಏನಪ್ಪ ಅಂದರೆ ಶಿಲೀಂಧ್ರಗಳ ಕುರಿತು ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರ. ಶಿಲೀಂಧ್ರಗಳ ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರಕ್ಕೆ ಏನಂತ ಕರಿತೀವಿ? ಮೈಕಾಲಜಿ ಅಂತ ಕರಿತೀವಿ. ಇದಿಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.